ತಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ವರ್ಷದ ನಂತರ ಉಡುಪಿಗೆ ಯಾವುದೋ ಕಾರಣಕ್ಕೆ ಬಂದೆ, ಆದರೆ ಇದೇ ಸಂದರ್ಭದಲ್ಲಿ ತಮ್ಮನ್ನು ಭೇಟಿ ಮಾಡೋಣ ಅಂತ ಹೇಳಿ ಒಂದು ಚಿಂತನೆ ಮಾಡಿ ನಮ್ಮ ಆಪ್ತರಿಗೆ ಹೇಳಿ, ಕೂಡೆಯವರಿಗೆಲ್ಲ ಹೇಳಪ್ಪ ಅಮ್ಮ ಉಡುಪಿ ಎಲ್ಲ ಮಾಧ್ಯಮದವರು ಅಂತ ಹೇಳಿ ಹೇಳಿದ್ದೆ. ಬಹಳ ಹಿಂದೆ, ಸುಮಾರು ವರ್ಷದ ಹಿಂದೆ ಬಂದಿದ್ದು ಇಲ್ಲಿ ಉಡುಪಿಗೆ. ಇವತ್ತು ಬಹಳ ಗಂಭೀರವಾಗಿ ನಾವು ಚಿಂತನೆ ಮಾಡಬೇಕಾಗಿರೋದು ಶಾಸನ ಸಭೆಗಳು. ಶಾಸನ ಸಭೆಗಳು ಸಂವಿಧಾನಬದ್ಧವಾಗಿ ಅದರದೇ ಆದಂಥ ಶಕ್ತಿ ಶಾಸನ ಸಭೆಗಿದೆ ಮತ್ತು ಶಾಸನ ಸಭೆ ಕಾನೂನನ್ನು ಮಾಡ್ತಕ್ಕಂಥ ಸಭೆ ಅದು. ಶಾಸನ ಸಭೆ ಕಾನೂನನ್ನು ಮಾಡ್ತಕ್ಕಂಥ ಸಭೆ. ಆ ಸಭೆಯಲ್ಲಿ ಚರ್ಚೆಗಳು ಭಾಳ ಗಾಂಭೀರ್ಯವಾಗಿ, ಅದ್ಭುತವಾಗಿ ಇಡೀ ನಾಡಿಗೆ, ದೇಶಕ್ಕೆ ಆದರ್ಶವಾದಂಥ ಚಿಂತನೆಗಳು, ಚರ್ಚೆಗಳಾಗಬೇಕು. ಮತ್ತು ಆಯವ್ಯಯ ಮಂಡನೆ ಆದಾಗ ಆಯವ್ಯಯದ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಬೇಕು. ಆಯವ್ಯಯನ್ನು ಮಂಡನೆ ಮಾಡಿದಂಥ ಹಣಕಾಸು ಸಚಿವರು ಸುದೀರ್ಘವಾಗಿ ಭಾಷಣ ಮಾಡಿರ್ತಾರೆ, ಎಲ್ಲ ಇಲಾಖೆಯ ಬಗ್ಗೆ ಭಾಷಣ ಮಾಡಿರ್ತಾರೆ. ಇವರು ನಮ್ಮ ವಿರೋಧ ಪಕ್ಷದವರಾಗಲಿ ಆಡಳಿತ ಪಕ್ಷದವರಾಗಲಿ ಬೆಳಕು ಚೆಲ್ಲಬೇಕು, ಅವರ ಭಾಷಣದ ಮೇಲೆ ಸಂಪೂರ್ಣವಾಗಿ ಬೆಳಕನ್ನು ಚೆಲ್ಲಬೇಕು. ಏನೇನಾಗಿದೆ ಯಾವ ಯಾವ ಇಲಾಖೆಯಲ್ಲಿ, ಪ್ರತಿ ಇಲಾಖೆಯ ಬಗ್ಗೆಯೂ ಇವರು ಸಮಗ್ರವಾಗಿ ಚರ್ಚೆ ಮಾಡಬೇಕು. ಪೊಲೀಸ್ ಇಲಾಖೆ ಇರಲಿ, ಕಂದಾಯ ಇಲಾಖೆ ಆಗಲಿ, ಕಾರ್ಮಿಕ ಇಲಾಖೆ ಆಗಲಿ, ಯಾವುದೇ ಇಲಾಖೆಗಳಿದ್ದರೂ ಅದನ್ನು ಬಹಳ ಗಂಭೀರವಾಗಿ ಚರ್ಚೆ ಮಾಡಬೇಕಾದ್ದು ನಮ್ಮ ವಿರೋಧ ಪಕ್ಷದ ಅದ್ಭುತವಾದಂಥ ಜವಾಬ್ದಾರಿ. ಸುಮಾರು ನಮ್ಮ ರಾಜ್ಯದಲ್ಲಿ ಎರಡು ಕಡೆ ಶಾಸನಸಭೆ ನಡೀತದೆ. ಬೆಂಗಳೂರಲ್ಲಿ ಇದ್ದೇ ಇದೆ ಮತ್ತು ಬೆಳಗಾವಿಯಲ್ಲಿ ಒಂದು ಸಭೆ ವರ್ಷಕ್ಕೊಂದು ಚಳಿಗಾಲದ ಅಧಿವೇಶನ ಅಂತೇಳಿ ನಾವು ಮಾಡ್ತೀವಿ.
ಎರಡು ಅಧಿವೇಶನವು ಇತ್ತೀಚಿನ ದಿನಗಳಲ್ಲಿ ಸಂಪೂರ್ಣವಾಗಿ ವಿಫಲ ಆಗ್ತಾ ಇದೆ, ಬಹಳ ವಿಫಲ ಆಗ್ತಾ ಇದೆ. ಯಾವುದನ್ನು ಚರ್ಚೆ ಮಾಡಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಕಿಸ್ಬೇಕು, ಅದರ ಬಗ್ಗೆ ಯಾರು ಗಂಭೀರವಾಗಿ ಚಿಂತನೆ ಮಾಡ್ತಾ ಇಲ್ಲ. ಮಾಡಬೇಕು. ಇವಾಗ ನಮ್ಮಲ್ಲಿ ಶಾಸ್ ನಮ್ಮ ರಾಜ್ಯದಲ್ಲಿ ಏನೇನು ಇಡೀ ರಾಜ್ಯದ ಅಖಂಡ ಕರ್ನಾಟಕದಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರಗಳು, ಕಾನೂನು ಸುವ್ಯವಸ್ಥೆ ಇರ್ಬೋದು, ಕಂದಾಯ ಇರ್ಬೋದು, ರೈತರದ್ದು ಏನು ಸಮಸ್ಯೆಗಳು ಬೇಕಾದಷ್ಟಿದೆ. ಇದನ್ನು ಚರ್ಚೆ ಮಾಡೋದಕ್ಕೆ ಆ ಸ್ಥಳ ಬಿಟ್ಟರೆ ಶಾಸನಸಭೆ ಅಂತ ಸ್ಥಳ ಚರ್ಚೆ ಮಾಡೋಕ್ಕೆ ಮತ್ತೊಂದು ಸ್ಥಳ ಇಲ್ಲ. ನಮ್ಮ ಸ್ನೇಹಿತರುಗಳು, ಶಾಸಕರುಗಳು ಅದನ್ನು ಅರ್ಥ ಮಾಡ್ಕೊಂಡಿಲ್ಲ. ಸುಮ್ಮನೆ ಪೂರಾ ಬೇರೆ ಬೇರೆ ವಿಚಾರಕ್ಕೆ ಅದನ್ನು ಎಳೆದು ಮಾತಾಡ್ತಕ್ಕಂಥದ್ದು ಒಳ್ಳೆಯ ಸೂಚನೆ ಅಲ್ಲ. ಮುಂದಿನ ದಿನಗಳಲ್ಲಿ ಶಾಸನಸಭೆಗೆ ಇರುವ ಗಾಂಭೀರ್ಯ, ಗೌರವ, ಘನತೆ ಎಲ್ಲೋ ಒಂದು ಕಡೆ ಜಾರಿ ಹೋಗುತ್ತೆ, ಒಳ್ಳೆಯದಲ್ಲ. ಸ್ಪೀಕರ್ ಆದವರು ಸದಸ್ಯರನ್ನು ಹೊರಗಾಕೋ ಮಟ್ಟಕ್ಕೆ ಹೋಗಬಾರ್ದು. ಸ್ಪೀಕರ್ ಆದವರು ಅದರಲ್ಲೂ ಆರು ತಿಂಗಳು ಎಂಟು ತಿಂಗಳು ಹೊರಗೆ ಹಾಕ್ಬಿಡ್ತೀವಿ ನಿಮ್ಮನ್ನು ಅನ್ನೋ ಮಟ್ಟಕ್ಕೆ ನಾವು ಹೋಗಲೇಬಾರ್ದು. ನಾವೇ ಭಾಳ ಗಂಭೀರವಾಗಿ ನಮ್ಮ ಚರ್ಚೆಯಲ್ಲೇ ಸರ್ಕಾರವನ್ನು ಎಳೆ ಎಳೆಯಾಗಿ ಹೇಳ್ತಕ್ಕಂಥ ಅನೇಕ ವಿಚಾರಗಳು ನಮ್ಮಲ್ಲಿದೆ. ಇವತ್ತು ಇದರ ಬಗ್ಗೆ ಭಾಳ ಗಂಭೀರವಾಗಿ ನಾನು ತಮಗೆ ಹೇಳ್ತೇನೆ. ಮೊದಲು ನಾನು ಶಾಸಕನಾದ್ದು ಸಾವಿರದ ಒಂಬೈನೂರ ಅರವತ್ತೇಳು, ನಿಜಲಿಂಗಪ್ಪನವರು ಆಗ ಮುಖ್ಯಮಂತ್ರಿ, ಸಾವಿರದ ಒಂಬೈನೂರ ಅರವತ್ತೇಳು. ಆಗ ನನಗೆ ಇಪ್ಪತ್ತೈದು ವರ್ಷ. ಆವತ್ತಿನ ಚರ್ಚೆ, ನಿಜಲಿಂಗಪ್ಪನವರ ಕಾಲದ ಚರ್ಚೆ, ಆವತ್ತಿದ್ದಂಥ ಶಾಸಕರು, ಆವತ್ತಿದ್ದಂಥ ಮಂತ್ರಿಗಳು, ಅದಾದ ನಂತರ ವೀರೇಂದ್ರ ಪಾಟೀಲ್, ಅದಾದಂಥ ಬಿ ಡಿ ಜತ್ತಿ, ಹೀಗೇ ಬರುತ್ತೆ. ಸುಮಾರು ಮೂವತ್ತು ನಲವತ್ತು ವರ್ಷ ಅದ್ಭುತವಾಗಿ ಸದನ ನಡೀತದೆ. ಇತ್ತೀ ಕಾಲವನ್ನು ನಾವು ಸುವರ್ಣ ಕಾಲ ಅಂತ ಉಪಯೋಗಿಸ್ಕೋಬೇಕು. ಅಂಥ ಕಾಲ ಎಲ್ಲಿ ಸಿಗುತ್ತೆ? ಒಂದು ಕಡೆ ಅಧಿಕಾರಿಗಳ ಗ್ಯಾಲರಿ, ಮತ್ತೊಂದು ಕಡೆ ಪತ್ರಕರ್ತರ ಗ್ಯಾಲರಿ, ಇನ್ನೊಂದು ಕಡೆ ನಾಡಿನ ಜನತೆ ಗ್ಯಾಲರಿ, ಮಧ್ಯ ನಾವು ಕುಳಿತು ಮಾತನಾಡುವುದಿದೆಯಲ್ಲ, ಇದಕ್ಕಿಂತ ಅದ್ಭುತವಾದ ಮತ್ತೊಂದಿಲ್ಲ. ಇದನ್ನು ನಿಜವಾಗಲೂ ನಮ್ಮ ಸ್ನೇಹಿತರುಗಳು ಉಪಯೋಗಿಸ್ಕೊಳ್ಬೇಕು. ಪ್ರಶ್ನೆಗಳು ಹಾಕುವಾಗ ಸರ್ಕಾರವನ್ನು ಇಕ್ಕಟ್ಟಿಸ್ತಕ್ಕಂಥ ಪ್ರಶ್ನೆಗಳು ಸರ್ಕಾರ ಅವ್ರಿಗೆ ಉತ್ತರ ಕೊಡಬೇಕು. ಮತ್ತು ಸರ್ಕಾರನೂ ಬೇಜವಾಬ್ದಾರಿಯಿಂದ ನಡ್ಕೊಳ್ಳೋಕ್ಕಾಗೋದಿಲ್ಲ. ಅವ್ರ ಇಚ್ಛೆ ಬಂದಂಗೆ ಮಾತನಾಡೋದು, ಅವ್ರ ಇಚ್ಛೆ ಬಂದಂಗೆ ಕೂಗಾಡೋದು, ಅವರು ವಿರೋಧ ಪಕ್ಷದವರು ಮಾತನಾಡೋದಕ್ಕೆ ಅವಕಾಶ ಕೊಡಬೇಕು. ಮುಖ್ಯಮಂತ್ರಿ ಆಗಲಿ, ಉಪಮುಖ್ಯಮಂತ್ರಿ ಆಗಲಿ, ಮಂತ್ರಿಗಳಾಗಲಿ ಅವ್ರಿಗೆ ಅವಕಾಶ ಕೊಟ್ಟು ಆಮೇಲೆ ಇವರು ಅದಕ್ಕೆ ಉತ್ತರ ಕೊಡಬೇಕು. ಎದ್ದು ಇಬ್ಬರು ಕಾಳ್ಗೆ ಕಿಳಿತಾರೆ, ಇದು ಅಷ್ಟು ಸಾಮರಸ್ಯ ಏನಲ್ಲ. ನಾವೇನು ಈಗ ನಾನೇನು ಅವ್ರನ್ನ ತಿದ್ದಬೇಕು ಅಂತಲಲ್ಲ, ನಾನು ಐದು ಬಾರಿ ಇದ್ದೆ ಅಸೆಂಬ್ಲಿಲಿ, ಈ ಥರ ಎಂದು ನಡೆದಿರಲಿಲ್ಲ. ಮತ್ತು ಅಸಂಬದ್ಧವಾದಂಥ ವಿಚಾರಗಳು ಚರ್ಚೆ ಇವು ಆಗಬಾರ್ದು. ನಾಳೆ ಸ್ಪೀಕರ್ ಆದವರು ಒಬ್ಬ ವ್ಯಕ್ತಿಯನ್ನು ತೆಗೆದು ಹೊರಗಾಕ್ತೀವಿ ಅಂತ ಹೇಳೋದು ಇದೆಯಲ್ಲ, ಅದು ಸರಿಯಲ್ಲ. ಆರು ತಿಂಗಳು ಹೊರಗಾಕೋದು ಸರಿಯಿಲ್ಲ. ಅದು ಸಾಮಾನ್ಯವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪರ ವಿರುದ್ಧ ನಡೀತದೆ. ಸ್ವಲ್ಪ ಮೀರಿ ಮುಂದೆ ಹೋಗಿದ್ದಾರೆ ಇವರು, ಒಪ್ಕೋಣ ಅದನ್ನು. ಸ್ಪೀಕರ್ ಆದವರು ಇದನ್ನು ವೈಯಕ್ತಿಕವಾಗಿ ಅಂತ ಹೇಳಿ ಆರು ತಿಂಗಳು ಅವರು ಏನೂ ಕೆಲಸನೇ ಮಾಡಬಾರ್ದು, ಕ್ಷೇತ್ರದಲ್ಲಿ ಕೆಲಸ ಮಾಡಬಾರ್ದು ಅಂತ ಹೊರಗಾಕದಿದ್ದು ಸರಿಯಲ್ಲ. ಇವರು ಸ್ಪೀಕರ್ರವರು ನಿರ್ಣಯವನ್ನು ಮಾಡುವಾಗ ಸುತ್ತ ಇವರು ಪತ್ರವನ್ನು ಎಸ್ತು ಅಲ್ಲಿವರೆಗೆ ಹೋಗಲೇಬೇಕಾಗಿರಲಿಲ್ಲ. ಇವರು ನಿಂತ್ಕೊಂಡು ಮಾತಾಡೋದು, ಈ ಮಾತೇ ಅದ್ಭುತವಾಗಿ ನಡೀತಿತ್ತು. ಮಾತಾಡೋದ್ರಿಂದಲೇ ಇಡೀ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಕಿಸ್ಬೋದಾಗಿತ್ತು. ಬಹುಶಃ ಇದು ನಿಜವಾಗಲೂ ಇದು ನಮ್ಮ ರಾಜ್ಯದ ಶಾಸನಸಭೆಗೆ ಬಹಳ ಗೌರವ ಇದೆ. ಇವತ್ತು ಅನೇಕರು ಈ ಸದನದಲ್ಲಿದ್ದಾರೆ. ನಿಮ್ಗೆ ಹೇಳ್ತೀನಿ, ಎಂ ಇ ರಾಮರಾವ್ ಅಂತ ಹೇಳಿ ಸುಮಾರು ಅರವತ್ತ ಏಳು ಇಸ್ವಿಯಲ್ಲಿ.